ರೈತ ಬಾಂಧವರಿಗೂ ನಟರಾಜ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ವತಿಯಿಂದ ನಮಸ್ಕಾರ. ಸೊ ಈ ದಿನ ಎಲ್ಲ ರೈತರಿಗೂ ಯಾವುದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂತಂದ್ರೆ, ತಾವು ಬೆಳೆಗಳನ್ನ ಬೆಳೆಯೋದ್ರಲ್ಲಿ ನೀರಾವರಿಯ ಒಂದು ಅವಶ್ಯಕತೆ ಎಷ್ಟಿರುತ್ತೆ, ಸೊ ಅದರಿಂದ ನಮ್ಮ ಬೆಳೆಗಳಲ್ಲಿ ಯಾವ ರೀತಿಯಾದ ಒಂದು ಇಂಪ್ಯಾಕ್ಟ್ ಅಂದ್ರೆ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಸೊ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ನೀರಾವರಿ ಅಂತಂದ್ರೆ ಬೆಳೆಗಳಲ್ಲಿ ಅಂತಂತಂದ್ರೆ ಹನಿ ನೀರಾವರಿ ಅಂತಕ್ಕಂಥದ್ದು ಭಾರಿ ಒಂದು ಪ್ರಾಮುಖ್ಯತೆಯನ್ನ ಪಡೆದಿರ್ತಕ್ಕಂಥ ಒಂದು ನೀರಾವರಿ ಪದ್ಧತಿಯಾಗಿದೆ. ಸೊ ಏನಕ್ಕೆ ಹನಿ ನೀರಾವರಿ ಪದ್ಧತಿನ ಎಲ್ಲ ರೈತರುಗಳು ಅಳವಡಿಸ್ಕೋಬೇಕು, ಅದರಿಂದ ಆಗ್ತಕ್ಕಂಥ ಉಪಯೋಗಗಳೇನು, ಸೊ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡೋದಕ್ಕೆ ಬರ್ತಾ ಇದ್ದೀನಿ. ಸೊ ಇಲ್ಲಿ ಹನಿ ನೀರಾವರಿ ಅಥವಾ ನೀರಾವರಿ ಅಂತಂತ ಬಂತು ಅಂತಂದ್ರೆ ಪ್ರತಿಯೊಂದು ಬೆಳೆನಲ್ಲಿಯೂ ಕೂಡ ಒಂದೊಂದು ಬೆಳೆಗೂ ಕೂಡ ನಿರ್ದಿಷ್ಟವಾದ ನೀರಿನ ಒಂದು ಅವಶ್ಯಕತೆ ಇರುತ್ತದೆ. ಮತ್ತೆ ಎರಡನೇದು ಇನ್ನೊಂದೇನು ಅಂತಂದ್ರೆ, ನಮ್ಮ ಭೌಗೋಳಿಕ ಪ್ರದೇಶದಲ್ಲಿ ಇರ್ತಕ್ಕಂತಹ ಮಣ್ಣಿನ ರಚನೆಯ ಮೇಲೂ ಕೂಡ ನೀರನ್ನ ಹಿಡಿದಿರ್ತಕ್ಕಂತಹ ಒಂದು ಶಕ್ತಿ ಇರುತ್ತೆ. ಸೊ ಇವುಗಳ ಒಂದು ಆಧಾರದ ಮೇಲೆ ನಾವು ಬೆಳೆಗಳಿಗೆ ಕೊಡ್ತಕ್ಕಂಥ ನೀರಿನ ಒಂದು ಪ್ರಮಾಣ ವ್ಯತ್ಯಾಸ ಆಗ್ತಾ ಇರುತ್ತೆ. ಸೊ ಈ ಎಲ್ಲ ಒಂದು ಮುಂಚೆ ನಾವು ನೋಡ್ತಾ ಇದ್ದು ಎಲ್ಲಾ ರೈತರುಗಳು ಯಾವ ರೀತಿ ಒಂದು ಪ್ರಾಕ್ಟೀಸ್ ಮಾಡ್ತಾ ಇದ್ರು ಅಂತಂತಂದ್ರೆ, ನೀರಾವರಿನಲ್ಲಿ ಹರಿ ನೀರಾವರಿನ ಫ್ಲಡ್ ಇರಿಗೇಷನ್ ಅಂತ ಕರಿತೀವಿ, ಅಥವಾ ಹರಿ ನೀರಾವರಿ ಅಂತಂತ ಕರಿತೀವಿ, ಅಥವಾ ಸಾಲು ನೀರಾವರಿ ಅಂತಂತ ಕರಿತೀವಿ. ಕೆಲವೊಂದು ಅಡಿಕೆ ತೋಟ ಇರ್ಬೋದು, ಬಾಳೆ ಇರ್ಬೋದು, ಇಂತಹ ಪ್ರದೇಶದಲ್ಲಿ ಸಾಲು ನೀರನ್ನ ಕೊಡ್ತಕ್ಕಂಥ ಒಂದು ಪದ್ಧತಿನ ಅಳವಡಿಸ್ಕೊಂತ ಇದ್ರು. ಸೊ ಇಲ್ಲಿ ನಾವು ಏನಕ್ಕೆ ಹನಿ ನೀರಾವರಿನ ಅಳವಡಿಸ್ಕೊಬೇಕು, ಅದರಿಂದ ಆಗ್ತಕ್ಕಂಥ ಉಪಯೋಗಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಾವು ಬೆಳೆಗಳಿನ ಅಂತಂತ ಬಂತು ಅಂತಂದ್ರೆ, ಸೊ ಬೆಳೆಗಳಲ್ಲಿ ಮುಖ್ಯವಾಗಿ ರೈಸೋಸ್ಪಿಯರ್ ಅಂತ ಕರಿತೀವಿ, ಸೊ ಬೇರಿನ ಬೆಳವಣಿಗೆ ಅಂತ ಕರಿತೀವಿ. ಸೊ ನಾವು ಕೊಡ್ತಕ್ಕಂತಹ ನೀರಿನ ಪ್ರಮಾಣದಲ್ಲಿ ವ್ಯತ್ಯಯ ಆಯಿತು, ಜಾಸ್ತಿ ಅಥವಾ ಕಡಿಮೆ ಆಯಿತು ಅಂತಂತಂದ್ರೆ ಗಿಡದ ಬೇರಿನ ಬೆಳವಣಿಗೆಗೆ ಪರಿಣಾಮ ಬೀರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ಕೊಡ್ತಕ್ಕಂಥ ನೀರನ್ನ ಹನಿ ಹನಿಯಾಗಿ ಕೊಡ್ತಾ ಹೋದ್ವು ಅಂತಂತಂದ್ರೆ, ಸೊ ಬೆಳೆಗಳಿಗೆ ನಿರ್ದಿಷ್ಟ ಪ್ರಮಾಣದಲ್ಲಿ ನೀರನ್ನ ಕೊಡ್ತಾ ಹೋಗ್ಬೋದು. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ, ಸೇ ಫಾರ್ ಎಕ್ಸಾಂಪಲ್ ಇಲ್ಲಿ ಅಡಿಕೆ ಅಂತಂತ ಬಂತು ಅಂದ್ರೆ ಒಂದು ದಿನಕ್ಕೆ ಒಂದು ಗಿಡಕ್ಕೆ 16ರಿಂದ 20 ಲೀಟರ್ನ ನಾವು ನಿಗದಿತ ಒಂದು ಪ್ರಮಾಣದಲ್ಲಿ ನೀರನ್ನ ಕೊಡ್ತಕ್ಕಂಥ ಒಂದು ಅವಶ್ಯಕತೆ ಇರುತ್ತೆ. ಸೊ ಇಲ್ಲಿ ಕೊಡ್ತಕ್ಕಂಥ ನೀರಿನಲ್ಲಿ ನಾವು ವ್ಯತ್ಯಾಸ ಆಯ್ತು ಅಂತಂದ್ರೆ ಗಿಡದ ಬೇರಿನ ಬೆಳವಣಿಗೆನಲ್ಲೂ ಕುಂಠಿತ ಆಗುತ್ತೆ. ಎರಡನೇದು ಗಿಡದ ಬೆಳವಣಿಗೆ ಮೇಲೂ ಕುಂಠಿತ ಆಗೋದ್ರ ಜೊತೆಗೆ ರೈತರ ಇಳುವರಿ, ಬೆಳೆಗಳ ಇಳುವರಿ ಮೇಲೆ ಒಂದು ಪರಿಣಾಮ ಬೀರ್ತಕ್ಕಂತಹ ತೊಂದರೆ ಸಮಸ್ಯೆ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ಹನಿ ನೀರಾವರಿಯಿಂದ ಆಗ್ತಕ್ಕಂಥ ಉಪಯೋಗ ಏನು ಅಂತಂತಂದ್ರೆ, ರೈತರು ಸೊ ಯಾವುದೇ ರೀತಿಯ ಅಂಡುಲೇಟೆಡ್ ಲ್ಯಾಂಡ್, ಸೊ ಯಾವುದೇ ರೀತಿ ಲ್ಯಾಂಡ್ ವೇರಿಯೇಷನ್ ಇದ್ರೂ ಕೂಡ ಹನಿ ನೀರಾವರಿನ ಬಳಸ್ಕೊಳ್ಳೋದ್ರಿಂದ 100% ಲ್ಯಾಂಡ್ನ ಯುಟಿಲೈಸ್ ಮಾಡ್ಕೊಬೋದು. ಎರಡನೇದು, ಪ್ರತಿಯೊಂದು ಬೆಳೆಗೂ ಕೂಡ ನಿರ್ದಿಷ್ಟ ಪ್ರಮಾಣದಲ್ಲಿ ನೀರನ್ನ ಕೊಡ್ತಕ್ಕಂಥ ಒಂದು ಕಂಟ್ರೋಲಿಂಗ್ ಸಿಸ್ಟಮ್ ಇರುತ್ತೆ. ಎರಡನೇದು ಇನ್ನೊಂದೇನು ಅಂದ್ರೆ, ಹನಿ ನೀರಾವರಿನ ಅಳವಡಿಸ್ಕೊಳ್ಳೋದ್ರಿಂದ ರೈತರು ನೀರಿನ ಜೊತೆಗೆ ತಮ್ಮ ಗೊಬ್ಬರಗಳನ್ನ ರಸವಾರಿ ಪದ್ಧತಿನಲ್ಲಿ ಕೊಡೋದ್ರಿಂದ ತಮಗೆ ಬರ್ತಕ್ಕಂತಹ ಲೇಬರ್ ಸಮಸ್ಯೆಯನ್ನು ಕೂಡ ಕಡಿಮೆ ಮಾಡ್ತಕ್ಕಂಥದ್ದು ಭಾರಿ ಉಪಯೋಗವಾಗಿರುತ್ತೆ. ಎರಡನೇದು ಇನ್ನೊಂದು ಏನಂದ್ರೆ, ನಾವು ಹರಿ ನೀರು ಅಥವಾ ಸಾಲು ನೀರು ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ, ಸೊ ಮಣ್ಣಿನ ಭೌತಿಕ ರಚನೆ ಮೇಲೆ ಅಫೆಕ್ಟ್ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ಗಾಳಿ ಮತ್ತು ನೀರಿನ ಸರಬರಾಜು ವ್ಯತ್ಯಾಸ ಆಗುತ್ತೆ. ಸೊ ಈ ಡ್ರಿಪ್ ಇರಿಗೇಷನ್ ಇಂದ ನಾವು ನೀರನ್ನ ಕೊಡೋದ್ರಿಂದ, ಸೊ ಹನಿಯಾಗಿ ನೀರುಗಳು ಬಿಡೋದ್ರಿಂದ ಏನಾಗುತ್ತೆ ಅಂದ್ರೆ ಬೇರಿನ ಸಂಪೂರ್ಣ ರೈಸೋಸ್ಪಿಯರ್ ಅಂತಕ್ಕಂತಹ ಆ ಜಾಗನ ಆರೋಗ್ಯವಾಗಿಡೋದ್ರ ಜೊತೆಗೆ ಗಾಳಿ ಮತ್ತು ನೀರಿನ ಸರಬರಾಜು ಚೆನ್ನಾಗಿರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಬೆಳೆಗಳಿಗೆ ನಿರ್ದಿಷ್ಟ ಅವಧಿಗೆ ನಾವು ಕೊಡ್ತಕ್ಕಂಥ ನೀರನ್ನ ನಮ್ಮ ಕಂಟ್ರೋಲಿಂಗ್ ಸಿಸ್ಟಮ್ ಅಲ್ಲಿ ಇರುತ್ತೆ. ಎರಡನೇದಿಂದ ಮೂರನೇ ಒಂದು ಉತ್ತಮವಾದ ಒಂದು ಉಪಯೋಗ ಏನಪ್ಪಾ ಅಂತಂದ್ರೆ, ಸೊ ಮಣ್ಣಿನ ಗಾಳಿ ಮತ್ತು ನೀರಿನ ಸರಬರಾಜು ಚೆನ್ನಾಗಿತ್ತು ಅಂದ್ರೆ ಸೊ ಮಣ್ಣಿನಲ್ಲಿರ್ತಕ್ಕಂಥ ಜೈವಿಕ ವೃದ್ಧಿ ಚೆನ್ನಾಗಾಗುತ್ತೆ. ಎರೆಹುಳುಗಳ ಸಂಖ್ಯೆ ಇರ್ಬೋದು, ನಮಗೆ ಉಪಯೋಗ ಇರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳ ಒಂದು ಸಂಖ್ಯೆನ ಜಾಸ್ತಿ ಮಾಡ್ಬೋದು. ಸೊ ಈ ಮಣ್ಣಿನ ರಚನೆ ನಾವು ಆರೋಗ್ಯವಾಗಿ ಕಾಪಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಗಿಡದ ಬೇರಿನ ಬೆಳವಣಿಗೆನೂ ಸದೃಷ್ಟವಾಗಿರುತ್ತೆ. ಎರಡನೇದು ಗಿಡದ ಬೆಳವಣಿಗೆಯು ಕೂಡ ಆರೋಗ್ಯವಾಗಿರೋದ್ರಿಂದ ಗಿಡಗಳಲ್ಲಿರ್ತಕ್ಕಂಥ ಇಳುವರಿನಲ್ಲೂ ನಾವು ಕನ್ಸಿಸ್ಟೆನ್ಸಿ ಅಂತ ಕರಿತೀವಿ. ಕೆಲವೊಂದ್ಸತಿ ನಾವು ನೋಡ್ತಾ ಇರ್ತೀವಿ, ಒಂದು ವರ್ಷ ಸೊ ಇಳುವರಿ ಜಾಸ್ತಿ ಇರುತ್ತೆ, ಇನ್ನೊಂದು ವರ್ಷ ಇಳುವರಿ ಕಮ್ಮಿ ಆಗಿರುತ್ತೆ. ಸೊ ಈ ಒಂದು ಇಳುವರಿನಲ್ಲಿ ಆಗ್ತಕ್ಕಂಥ ವ್ಯತ್ಯಯವನ್ನ ನಾವು ಹನಿ ನೀರಾವರಿಯ ಒಂದು ಪದ್ಧತಿನ ಅಳವಡಿಸ್ಕೊಳ್ಳೋದ್ರಿಂದ ಕಂಟ್ರೋಲ್ ಮಾಡ್ಬೋದು. ಮೂರನೇದು ಇನ್ನೊಂದೇನು ಅಂದ್ರೆ, ಕೆಲವೊಂದ್ಸತಿ ನಾವು ನೀರನ್ನ ಕೊಡದ ಒಂದು ಪದ್ಧತಿನಲ್ಲಿ ವ್ಯತ್ಯಾಸ ಆಯ್ತು ಅಂತಂದ್ರೆ ಬೆಳೆಗಳಿಗೆ ಬರ್ತಕ್ಕಂಥ ರೋಗ ಮತ್ತು ಶಿಲೀಂಧ್ರಗಳ ಸಮಸ್ಯೆ, ರೋಗಗಳ ಸಮಸ್ಯೆ ಜಾಸ್ತಿ ಇರುತ್ತೆ. ಸೊ ಈ ರೀತಿಯಾದ ಹನಿ ನೀರಾವರಿನ ನಾವು ಅಳವಡಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ಮಣ್ಣಿನ ರಚನೆಯಲ್ಲಿ, ಭೌತಿಕ ರಚನೆಯಲ್ಲಿ ಉತ್ತಮವಾಗಿರೋದ್ರಿಂದ ಗಿಡಗಳಿಗೆ ಬರ್ತಕ್ಕಂಥ ರೋಗ ಮತ್ತು ಕೀಟಗಳ ಸಮಸ್ಯೆ ಕಡಿಮೆ ಆಗುತ್ತೆ. ಗಿಡಗಳಲ್ಲಿ ರೋಗ ಮತ್ತೆ ಕೀಟನ ತಡ್ಕಂತಕ್ಕಂಥ ಸಹಿಷ್ಣುತೆ ಶಕ್ತಿ ಕೂಡ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ಪ್ರತಿಯೊಂದು ಬೆಳೆನಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ, critical stages of plant growth ಅಂತ ಕರಿತೀವಿ. ಪ್ರತಿಯೊಂದು ಬೆಳೆನಲ್ಲೂ ಕೂಡ ಹೂ ಬಿಡುವ ಅಂತ ಏನಂತ ಕರಿತೀವೋ ಆ ಹಂತದಲ್ಲಿ ನಾವು ಕೊಡ್ತಕ್ಕಂಥ ನೀರಿನಲ್ಲಿ ಏನಾದ್ರು ವ್ಯತ್ಯಯ ಆಯ್ತು ಅಂತಂದ್ರೆ ಡೈರೆಕ್ಟ್ ಆಗಿ ನಮ್ಮ ಇಳುವರಿನಲ್ಲಿ ಅಫೆಕ್ಟ್ ಮಾಡುತ್ತೆ ಅಥವಾ ವ್ಯತ್ಯಯ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೆಲವೊಂದ್ಸತಿ ನಾವು ಗೊಬ್ಬರನ ಹಾಕ್ಬಿಟ್ಟು ಹರಿ ನೀರು ಬಿಟ್ಟು ಅಂತಂದ್ರೆ ನಾವು ಹಾಕಿರ್ತಕ್ಕಂಥ ಗೊಬ್ಬರ ಕೊಚ್ಚು ಹೋಗ್ತಕ್ಕಂಥ ಸಂಭವ ಜಾಸ್ತಿ ಇರುತ್ತೆ ಅಥವಾ ಲೀಚಿಂಗ್ ಲಾಸ್ ಆಗ್ತಕ್ಕಂಥ ಸಂಭವ ಜಾಸ್ತಿ ಇರುತ್ತೆ. ಆದ್ರೆ ರೈತರಲ್ಲಿ ಹನಿ ನೀರಾವರಿ ಪದ್ಧತಿನ ಅಳವಡಿಸ್ಕೊಳ್ಳೋದ್ರಿಂದ ತಮ್ಮ ಬೆಳೆಗಳಿಗೆ ಕೊಟ್ಟಿರ್ತಕ್ಕಂಥ ಗೊಬ್ಬರಗಳು ಎಫಿಷಿಯೆಂಟ್ 100% ಗಿಡಗಳಿಗೆ ಸಿಗೋದ್ರ ಜೊತೆಗೆ ಅವ್ರು ಹಾಕಿರ್ತಕ್ಕಂತಹ ಇನ್ವೆಸ್ಟ್ಮೆಂಟ್ ಅಂದ್ರೆ ಗೊಬ್ಬರಕ್ಕೆ ಹಾಕಿರ್ತಕ್ಕಂಥ ವೆಚ್ಚದಲ್ಲಿ ಯಾವುದೇ ರೀತಿಯಾಗಿ ಲೋಪದೋಷಗಳಾಗದೆ ಗಿಡಗಳಿಗೆ 100% ಸಿಗ್ತಕ್ಕಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹನಿ ನೀರಾವರಿಯಿಂದ ಮತ್ತೊಂದು ಇನ್ನೊಂದೇನು ಅಂತಂದ್ರೆ ನಾವು ಮಣ್ಣಿನಲ್ಲಿ ಆಗ್ತಕ್ಕಂತಹ pH ಏನ್ ವೇರಿಯೇಷನ್, ರಸಸಾರ ಅಂತಕ್ಕಂತಹ ವ್ಯತ್ಯಾಸ ಆಗ್ತಕ್ಕಂಥ ಪರಿಣಾಮವನ್ನ ನಾವು ಹನಿ ನೀರಾವರಿ ಪದ್ಧತಿಯಿಂದ ಕಂಟ್ರೋಲ್ ಮಾಡ್ಬೋದು. ಇನ್ನೊಂದು ಮುಖ್ಯವಾಗಿ ನಾವು ನೋಡ್ತಾ ಇದೀವಿ, ಇತ್ತೀಚಿನ ದಿನಗಳಲ್ಲಿ ನೀರು ಅಂತಂತ ಬಂತು ಅಂದ್ರೆ ಅತ್ಯಂತ ಹೆಚ್ಚಿಗೆ ಸಮಸ್ಯೆ ಆಗ್ತಾ ಇದೆ. ಸೊ ಮತ್ತೆ ಇನ್ನೊಂದೇನು ಅಂತಂದ್ರೆ ನಮ್ಮ ಈ ಭಾರತದ ಒಂದು ಕೃಷಿನಲ್ಲಿ ನೋಡ್ತಾ ಇದೀವಿ. ಸೊ ನಾವು ಹೊಂದ್ಕೊಂಡಿರೋ ರೀತಿ ವಾತಾವರಣ ಸಪೋರ್ಟ್ ಮಾಡ್ತಾ ಇರಲ್ಲ. ಅಂತಹ ಒಂದು ಕ್ರಿಟಿಕಲ್ ಸಿಚುಯೇಷನ್ ಅಂತ ಅಂತಹ ಸಂದರ್ಭದಲ್ಲಿ ನಾವು ಅಳವಡಿಸ್ತಕ್ಕಂತಹ ಹನಿ ನೀರಾವರಿ ಪದ್ಧತಿ ಯಾವುದೇ ರೀತಿಯಾದ ವಾತಾವರಣ ವೈಪರೀತ್ಯ ಆದ್ರೂ ಕೂಡ ನಾವು ನೀರಿನಲ್ಲಿ ಇರ್ತಕ್ಕಂತಹ ಸರಬರಾಜಿನ ಬೆಳೆಗಳಿಗೆ ಕಂಟ್ರೋಲ್ ಸಿಸ್ಟಮ್ ಅಲ್ಲಿ ಕೊಡೋದ್ರಿಂದ ರೈತರಿಗೆ 100% ಇಳುವರಿನಲ್ಲಿ ಹೆಚ್ಚು ಮಾಡ್ಬೋದು ಅಂತಕ್ಕಂತಹ ಒಂದು ಉದಾಹರಣೆನ ನಾವು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀವಿ. ಪ್ರತಿಯೊಂದು ಬೆಳೆಯೂ ಕೂಡ ಸೊ ಇಂಪ್ರೂವ್ ಟೆಕ್ನಾಲಜಿ ಅಂತಂತ ಏನು ಕರಿತೀವೋ, ಹನಿ ನೀರಾವರಿ ಪದ್ಧತಿನ ಅಳವಡಿಸ್ಕೊಳ್ಳೋದ್ರಿಂದ ನೀರಿನ ವೇಸ್ಟೇಜ್ ಆಗೋದನ್ನ ಕಾಪಾಡ್ಬೋದು, ಮತ್ತೆ ಬೆಳೆಗಳ ಬೆಳವಣಿಗೆನಲ್ಲಿ ನಾವು ಆರೋಗ್ಯವನ್ನು ಕಾಪಾಡ್ಬೋದು, ಮತ್ತೆ ರೈತರು ಅತ್ಯಂತ ಯಶಸ್ವಿಯಾಗಿ ಮೋರ್ ದ್ಯಾನ್ 50% ಅಷ್ಟು ಇಳುವರಿನ ಪಡಿಬಹುದು ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ. ಸೊ ದಯವಿಟ್ಟು ಎಲ್ಲ ರೈತರುಗಳು ಕೂಡ ತಮ್ಮ ಬೆಳೆಗಳಿಗೆ ಹನಿ ನೀರಾವರಿ ಪದ್ಧತಿನ ಅಳವಡಿಸ್ಕೊಂಡು ತಮ್ಮ ಬೆಳೆಗಳಿಗೆ ಬರ್ತಕ್ಕಂತಹ ಸಮಸ್ಯೆಗಳನ್ನ ಕಮ್ಮಿ ಮಾಡಿ ಇಳುವರಿನ ಜಾಸ್ತಿ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ. ನಮಸ್ಕಾರ.